ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ದೊಡ್ಡಬಳ್ಳಾಪುರ ಬೆಂಗಳೂರು ಈ ಒಂದು ಸಂಸ್ಥೆಯ ವತಿಯಿಂದ ನಾಲ್ಕನೇ ರಾಜ್ಯ ಮಟ್ಟದ ವೈಜ್ಞಾನಿಕ ಸಮ್ಮೇಳನ ಕಾರ್ಯಕ್ರಮವನ್ನು ಡಿಸೆಂಬರ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಬಾಗಲೂರಿನ ವಿಜೆ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರಣಾಂತರಗಳಿಂದ, ಅಂದರೆ ನಮ್ಮ ದೇಶದ ಮಾಜಿ ಪ್ರಧಾನಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಇವರ ನಿಧನದ ಕಾರಣದಿಂದಾಗಿ ಈ ಒಂದು ಕಾರ್ಯಕ್ರಮವನ್ನು ಜನವರಿ ಮೂರು ಮತ್ತು ನಾಲ್ಕನೇ ತಾರೀಕಿಗೆ ಮುಂದೂಡಲಾಗಿದೆ. ಈ ನಾಲ್ಕನೇ ಮ ರಾಜ್ಯ ಮಟ್ಟದ ವೈಜ್ಞಾನಿಕ ಸಮ್ಮೇಳನದ ಪ್ರಯುಕ್ತ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈಗಾಗಲೇ ಅರವತ್ತೆರಡಕ್ಕೂ ಹೆಚ್ಚಿನ ಶಾಲೆಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಶಾಲೆಯ ಹೆಸರುಗಳನ್ನು ನೋಂದಾಯಿಸಿಕೊಂಡಿರ್ತಾರೆ. ಈಗ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಮುಂದೂಡಿರುವ ಕಾರಣದಿಂದಾಗಿ ಇನ್ಯಾ ಯಾವುದಾದ್ರೂ ಶಾಲೆಗಳು ಮತ್ಯಾವುದೋ ಶಾಲೆಗಳು ತಮ್ಮ ಶಾಲೆಯ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕಿದ್ದರೆ ಈ ಕೆಳಗೆ ನಮೂದಿಸಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡೋದರ ಮೂಲಕ ತಮ್ಮ ಶಾಲಾ ಸಂಖ್ಯೆ ಶಾಲಾ ಹೆಸರನ್ನು ನೋಂದಾಯಿಸಿಕೊಳ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನದ ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳು ಭಾಗವಹಿಸಬೇಕು ಅಂತೇಳಿ ತಮ್ಮನ್ನೆಲ್ಲ ಕೋರ್ಕೊಳ್ತಾ, ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರುಗಳಿಗೆ ಈ ಒಂದು ಒಳ್ಳೆಯ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಅದ್ಭುತವಾದ ಒಂದು ಪ್ರಾಕ್ಟಿಕಲ್ ನೋಡಿದೆ. ಇವತ್ತು ಮನುಷ್ಯ ಎದುರಿಕೊಳ್ಳೋದು ದೆವ್ವಗಳಿಗೆ, ಭಕ್ತಿ ದೇವರಿಗೆ. ಮೊದಲು ಎಂಟ್ರಿ ಆದಾಗ ನಮಗೆ ಕೊಟ್ಟಿದ್ದು ಈ ಸನ್ರೈಸ್ ಶಾಲೆ ಭಕ್ತಿಯನ್ನ, ನಂಬಿಕೆಯನ್ನ. ಅದಾದ್ಮೇಲೆ ಮತ್ತೆ ಬರ್ತಾ ಬರ್ತಾ ಬರೀ ವಿಜ್ಞಾನವನ್ನೇ ಕೊಡ್ತಾ ಹೋದ್ರು. ಅಲ್ಲಿ ಒಂದಿಷ್ಟು ಪೌರಾಣಿಕತೆ ಕೊಟ್ಟರು. ಈಗ ಇಲ್ಲಿಗೆ ಬಂದೇಟ್ಗೆ ಮಕ್ಕಳಿಂದ ಹಿಡಿದು ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಯಾವುದೇ ಮನುಷ್ಯ ಎದುರ್ಕೋತಾನೆ ಅಂದ್ರೆ ದೆವ್ವಗಳಿಗೆ. ಆ ದೆವ್ವಗಳು ನಿಜವಾಗ್ಲೂ ಇದೆಯಾ ಗೆಲ್ಲುವ ಅನ್ನೋದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಮಕ್ಕಳು ಭಯಮುಕ್ತರಾಗಬೇಕು ಅಂತ ಹೇಳಿ ಇಲ್ಲಿ ತೋರಿಸಿದ್ದಾರೆ ಸನ್ರೈಸ್ ಶಾಲೆಯ ಮಕ್ಕಳು. ಬನ್ನಿ, ಕಾಣದ ದೆವ್ವಗಳು ಇಲ್ಲ, ಕಾಡುವ ಮನುಷ್ಯ ದೆವ್ವಗಳು ನಮ್ಮ ನಿಮ್ಮ ನಡುವೆ ಇದ್ದಾರೆ, ಅದರಿಂದ ಹೊರಗಡೆ ಬನ್ನಿ, ಜಾಗರೂಕರಾಗಿ ಅಂತ ಹೇಳಿ ಈ ಪ್ರಾಕ್ಟಿಕಲ್ ಮಾಡಿ ತೋರಿಸಿದ್ದಾರೆ. ದೆವ್ವಗಳ ಸೃಷ್ಟಿ ನಾವೇ, ದೆವ್ವಗಳ ಸೃಷ್ಟಿ ನಾವೇ. ಸತ್ತ ಮೇಲೆ ಯಾರು ಕೂಡ ದೆವ್ವಗಳಾಗಲ್ಲ. ನಾವು ಸತ್ಯ ನುಡಿದ್ರೆ ದೇವರಾಗ್ತೀವಿ, ಸುಳ್ಳು ನುಡಿದ್ರೆ ದೆವ್ವಗಳಾಗ್ತೀವಿ. ಎಂಥ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ ಈ ಶಾಲೆಯ ಮಕ್ಕಳು. ಶಾಲೆಯ ಮಕ್ಕಳು ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಶಾಲೆಯ ಶಿಕ್ಷಕರಿದ್ದಾರಲ್ಲ, ಇವರೇನು ಸ್ಕೆಲಿಟನ್, ಆ ಶಿಕ್ಷಕರಿಗೆ ಎಲ್ಲ ಅಭಿನಂದನೆಗಳನ್ನ ಅರ್ಪಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಗೋಪಾಲ್ ಕೃಷ್ಣ ಅಂತ ಹೇಳಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ವಿಜ್ಞಾನ ಪ್ರದರ್ಶನದ ಉಸ್ತುವಾರಿಯನ್ನು ತಗೊಂಡಿದ್ದೇನೆ. ಈ ದಿವಸ ಡಿಸೆಂಬರ್ ಇಪ್ಪತ್ತ ಏಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಆಗಬೇಕಾದಂತಹ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಕಾಲಿಕ ಮರಣದಿಂದ ಸರ್ಕಾರಿ ಗೌರವಗಳ ವ್ಯವಸ್ಥೆಗಳಿಗೆ ಬೇಕಾಗಿ ಮುಂದೂಡಲಾಗಿದೆ. ಇದನ್ನು ಮುಂದಿನ ಅಂದರೆ ಜನವರಿ ಮೂರು ಮತ್ತು ನಾಲ್ಕು ಎರಡನೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ವೈಜ್ಞಾನಿಕ ವಸ್ತು ಪ್ರದರ್ಶನದಲ್ಲಿ D R D O, ISRO, air force, planetarium, Jawaharlal Nehru planetarium ಮತ್ತು ಎನ್ ಐ ಎಲ್, ಈ ಎಲ್ಲ ರಾಷ್ಟ್ರೀಯ ಸಂಸ್ಥೆಗಳು ನಮ್ಮ ಕಾರ್ಯಕ್ರಮಕ್ಕೆ ಯಥಾವತ್ತಾಗಿ ಬರ್ತಾ ಇದ್ದಾವೆ. ಈಗ ದಿನಾಂಕ ಮಾತ್ರ ಬದಲಾವಣೆ ಆಗಿದೆ, ಇದರಲ್ಲಿ ಬೇರೆ ಏನು ಬದಲಾವಣೆಗಳಿಲ್ಲ. ಎಲ್ಲ ವಸ್ತು ಪ್ರದರ್ಶನಗಳು ಯಥಾಸ್ಥಿತಿ ಇರ್ತವೆ. ತಾವುಗಳು ದಯಮಾಡಿ ಮಕ್ಕಳನ್ನು ಕರ್ಕೊಂಬಂದು ಈ ಒಂದೇ ಸ್ಥಳದಲ್ಲಿ ಎಲ್ಲ ವಿಧವಾದ ವಿಚಾರಗಳು, ಅನುಭವಗಳು ಮಕ್ಕಳಿಗೆ ಸಿಗ್ತವೆ. ತಪ್ಪದೇ ಜನವರಿ ಮೂರು ಮತ್ತು ನಾಲ್ಕನೇ ತಾರೀಕು ಮಕ್ಕಳನ್ನು ಕರ್ಕೊಂಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮತ್ತು ಮಕ್ಕಳಿಗೆ ಇದರ ಉಪಯೋಗವನ್ನು ಕೊಡಿ ಅಂತ ಕೇಳ್ತಾ ನಿಮ್ಮಲ್ಲಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.